ರಾಜ್ಯದಲ್ಲಿ ನಕ್ಸಲರ ಇತಿಹಾಸಕ್ಕೆ ತೆರೆಬಿದ್ದಿದೆ. ಉಳಿದಿದ್ದ ಏಕೈಕ ನಕ್ಸಲ್ ಕೂಡ ಶರಣಾಗಿದ್ದಾನೆ. ಕಳೆದ 18 ವರ್ಷಗಳಿಂದ ಭೂಗತನಾಗಿದ್ದ ರವೀಂದ್ರ ಚಿಕ್ಕಮಗಳೂರು ಜಿಲ್ಲಾಡಳಿತದ ಮುಂದೆ ಶರಣಾಗಿದ್ದಾನೆ. ಚಿಕ್ಕಮಗಳೂರು ಎಸ್ಪಿ ವಿಕ್ರಮ್ ಆಮ್ಟೆ ಮತ್ತು ಡಿಸಿ ಮೀನಾ ನಾಗರಾಜ್ ಸಮ್ಮುಖದಲ್ಲಿ ಮುಖ್ಯವಾಹಿನಿಗೆ ಮರಳಿದ್ದಾನೆ. ನಕ್ಸಲ್ ರವೀಂದ್ರಗೆ ಎ ಕ್ಯಾಟಗರಿ ಅಡಿಯಲ್ಲಿ ರಾಜ್ಯ ಸರ್ಕಾರ ಪ್ಯಾಕೇಜ್ ಅನ್ನು ಘೋಷಿಸಿದೆ. ಇನ್ನು ರವೀಂದ್ರ ವಿರುದ್ಧ ರಾಜ್ಯದಲ್ಲಿ 17 ಪ್ರಕರಣ ಮತ್ತು ಕೇರಳದಲ್ಲಿ 9 ಪ್ರಕರಣಗಳಿವೆ. ಶರಣಾಗತಿಯಾಗಿದ್ದ ರವೀಂದ್ರಗೆ 14 ದಿನ ನ್ಯಾಯಾಂಗ ಬಂಧನವನ್ನು ವಿಧಿಸಿ ಶೃಂಗೇರಿ ಜೆಎಂಎಫ್ಸಿ ಕೋರ್ಟ್ ಆದೇಶಿಸಿದೆ.
ನಾನು ರವೀಂದ್ರ ಅಂತ, ಕೋಟೆಹೊಂಡ ಮುಳುಗಾರಬೈಲ ಪಕ್ಕದಲ್ಲಿ.
ಇಲ್ಲ, ವಾಯ್ಸ್ ಅಷ್ಟೇ ಇರೋದು.
ಅವ್ರದ್ದು ವಾಯ್ಸ್ ಇಲ್ಲ.
ಅದು ನಾನು ಕೆಲವು ಬೇಡಿಕೆಗಳನ್ನು ಇಟ್ಟಿದ್ದೇನೆ, ಅದನ್ನು ಈಡೇರಿಸ್ತಾರೆ ಅಂತ ಹೇಳಿ ನಾನು ನಂಬಿರ್ತೀನಿ. ಮತ್ತು ಸುಮಾರು ಕೆಲವು ನಮ್ಮೂರಲ್ಲಿ ರಸ್ತೆ ಆಗಲಿ ಮತ್ತು ಹಕ್ಕುಪತ್ರ ಆಗಲಿ ಇದೆಲ್ಲ ಕೊಟ್ಟಿಲ್ಲ ಇನ್ನೂ ಕೂಡ, ಅದನ್ನು ಕೊಡಬೇಕಾಗಿ.